ಒಂದು ಅಭಿಮಾನ ಯಾವ ಮಟ್ಟಕ್ಕೆ ಇರಬೇಕು ಅಂದ್ರೆ ಯಾವ ರೀತಿ ಇರಬೇಕು ಅಂತ ಇವತ್ತಿನ ಪ್ರಸ್ತುತ ಒಂದು ಏನೋ ಒಂದಷ್ಟು ಘಟನೆಗಳಾಗ್ತದೆ ಎಲ್ಲರಿಗೂ ಒಂದು ಉತ್ತರ ಆಗುತ್ತಾ ಅಂತ ಏ ಹಂಗೇನಿಲ್ಲ ಆ ಸ್ಟೋರಿ ಎರಡ್ ಸಾವಿರದ ಹದಿನಾರಲ್ಲಿ ಎರಡ್ ಸಾವಿರದ ಹದಿನಾರಲ್ಲಿ ನನಗೆ ಅವ್ರು ಹೇಳದ ಕತೆ ಚಿತ್ರಕಥೆ ಬಂತು ಇವತ್ತು ರಿಲೀಸ್ ಮಾಡಿದೀವಿ ಒಳ್ಳೆ ರೆಸ್ಪಾನ್ಸ್ ಇದೆ ಮೊದಲನೇದಾಗಿ ಎಲ್ಲರೂ ಸ್ವಲ್ಪ ಶಾಕಿಂಗ್ ಅಲ್ಲಿ ಇದ್ರಿ ಏನಿದು ಈ ತರ ಕತೆ ಅಂತ ಹೋಗ್ತಾ ಹೋಗ್ತಾ ಎಲ್ಲರಿಗೂ ನೀಟಾಗಿ ಅರ್ಥ ಆಯ್ತು ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದಾರೆ ಖುಷಿ ಆಗ್ತಾ ಇದೆ ಸಿಕ್ಸ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ಕರ್ನಾಟಕ ಜನತೆ ನೋಡಿ ಅರ್ಸ್ಬೇಕು ಅಂತ ಕೇಳ್ಕೊತಾ ತುಂಬ ಮುಖ್ಯವಾಗಿ ಅಭಿಮಾನಿಗಳ ದೇವರು ಅಂತ ಅನ್ನ ಹೇಳಿದ್ರೆ ಒಂದು ಮಾತು ಅದನ್ನ ಸಿನಿಮಾ ಅದೊಂದು ಥಾಟ್ ಅಂತ ಅದೇ ಅಭಿಮಾನಿಗಳೇ ದೇವರು ಅನ್ನೋದು ನಮ್ ಕೆಲಸವನ್ನು ನಾವು ಮಾಡ್ಕೊಂಡಿರ್ಬೇಕು ಆ ಅದನ್ನ ಮಾಡಿದ್ವಿ ಇವತ್ತಿಗೆ ಸ್ಟಾರು ಸಿನಿಮಾ ಅಂತ ಒಂದು ಒಂದಷ್ಟು ಇದು ಬಂದ್ ಓಡುತ್ತೆ ನಮ್ಗೆ ಆಗಲಿ ಮತ್ತೊಂದಾಗ್ಲಿ ಅದೆಲ್ಲವನ್ನೂ ಮೀರಿ ನಾವುಗಳಲ್ಲ ದೇವ್ರು ಅಭಿಮಾನಿಗಳ ದೇವ್ರನು ಒಂದ್ ಲೈನ್ ಬರುತ್ತೆ ತುಂಬಾ ಚೆನ್ನಾಗಿರುತ್ತೆ ಕರೆಕ್ಟ್ ಆಗಿರುತ್ತೆ ಅದೇ ನಾವು ಅನ್ಕೊಂಡಿದ್ದು ಈ ಒಂದು ಲೈನ್ ಬಂದಾಗಲೇ ಇದನ್ನ ಕಥೆ ಹೆಂಗೆ ಮುಗಿಸ್ಬೇಕು ಫಿನಿಶ್ ಮಾಡ್ಬೇಕು ಅಂದಾಗ ನಮ್ಗೆ ಅಣ್ಣವರೇ ಜ್ಞಾಪಕ ಆಗಿದ್ದು ಅಭಿಮಾನಿ ದೇವ್ರ್ಗಳೇ ಜ್ಞಾಪಕ ಆಗಿದ್ದು ಅವ್ರಿಗೋಸ್ಕರನೇ ಎಲ್ಲಾ ಅಭಿಮಾನಿ ದೇವ್ರಗಳಗೋಸ್ಕರನೇ ಇಡೀ ಕರ್ನಾಟಕ ಜನತೆಗೋಸ್ಕರನೇ ಈ ಸಿನಿಮಾ ಮಾಡ ಸರ್ ಅಣ್ಣವರು ಬರ್ತಾರೆ ಸಿನಿಮಾದಲ್ಲಿ ಇದ್ರೆ ಕೈ ತೋರ್ಸಿದಿರ ಸಂದೇಶನೂ ಇದೆ ಅದ್ ಲೆಕ್ಕಕ್ಕೆ ಅವರು ಇದಾರೆ ಅದು ಡಾನ್ ಆ ತರ ತೋರಿಸಬೇಕು ಅಂದ್ರೆ ಈ ಕಥೆಯಲ್ಲಿ ಆ ಕನ್ಕ್ಲೂಷನ್ ಬರಬೇಕು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಕುಮಾರ್ ಅವರಂತ ಫಾನಬೋ ಅವರು ಸಿನಿಮಾದಲ್ಲಿ ಬರಬೇಕಾಗಿತ್ತು ಅದಕ್ಕೆ ಅದನ್ನ ನಾವು ಕ್ರಿಯೇಟ್ ಮಾಡಿ ಮಾಡಿದ್ವಿ ಏ ಅವರಕೆ ಎಷ್ಟು ಇದಾಯಿತು ಸರ್ ಅಂದ್ರೆ ಯಾಕಂದ್ರೆ ಅವರ ಆಡಿಯೋ ಬರ್ತರೋದಿಲ್ಲ ಆಡಿಯೋ ಕೆಲಸ ಆಡಿಯೋ ಬಂದ್ರು ನಾವು ಒಂದು ಅವ್ರದ್ದು ರೆಫರೆನ್ಸ್ ವಾಯ್ಸ್ ಅನ್ನು ತಗೊಂಡ್ ನಾವು ಅದನ್ನ ಎಐ ಅಲ್ಲಿ ಕನ್ವರ್ಟ್ ಮಾಡಿ ಮಾಡಿ ಸ್ವಲ್ಪ ಕೆಲಸ ಹೆಇದಿತ್ತು ಬಟ್ ಆಥೆಂಟಿಕ್ ಬಂದಿದೆ ಅಂತ ಅನ್ಕೊಂಡಿದ್ದೀನಿ ನಿನ್ನ ಒಂದು ಆಯ್ತು ಬೆಡ್ ಡ್ರೀಮ್ ಇವತ್ತು ಆಯ್ತು ನಿನ್ಗೆ ಸಿಕ್ಕಂತ ಬೆಸ್ಟ್ ರೆಸ್ಪಾನ್ಸ್ ಒಳ್ಳೆ ರೆಸ್ಪಾನ್ಸ್ ಇದೆ ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ ಇನ್ನು ಮುಂದಕ್ಕೆ ಈ ಶೋ ಮುಗಿದ ಮೇಲೆ ಏನು ರಿವ್ಯೂ ಸ್ಪ್ರೆಡ್ ಆಗುತ್ತೆ ಅದ್ರ ಮೇಲೆ ನನ್ಗೆ ಪಕ್ಕ ಇನ್ನೊಂದು ಮೂರ್ ಗಂಟೆಗೆ ಗೊತ್ತಾಗುತ್ತೆ ಹಿಂಗೆ ಏನ್ ಅನಿಸ್ತಾ ಇದೆ ನಿಮ್ಗೆ ಏನ್ ಅನಿಸ್ತಾ ನಮ್ ಖುಷಿ ಒಳ್ಳೆ ಥ್ಯಾಂಕ್ ಯು ಥ್ಯಾಂಕ್ ಯು ಮನೆ ಒಂದು ಒಳ್ಳೆ ಕನ್ಫ್ಯೂಷನ್ ಸಿಕ್ಕಿದೆ ಅಣ್ಣವ್ರ ಮೂಲಕ ಸೊ ಈ ಸಿನಿಮಾ ಖುಷಿ ಇಂಟರ್ವ್ಯೂಸ್ ಅಲ್ಲೆಲ್ಲ ಮುಂಚೆ ಹೇಳ್ತಾ ಇದ್ದೆ ಒಂದು ಎಲಿಮೆಂಟ್ ಇದೆ ಇದಕ್ಕೋಸ್ಕರನೇ ಸಿನಿಮಾ ಮಾಡಿದ್ದು ಅಂತ ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ ಆ ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ ನಾನು ಪಾತ್ರ ಮಾಡೋದಕ್ಕೆ ಆ ತುಂಬಾ ಚೆನ್ನಾಗಿದ್ದಕ್ಕೆ ಅವರು ಕಥೆನ ಅಹ್ ತಗೊಂಡು ಹೋಗಿದ್ದಾರೆ ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು ಎಲ್ಲಾರ್ದು ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲಾರ್ನಲ್ಲೂ ಅಂದ್ರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ ಒಂದು ಒಳ್ಳೆ ಕತೆ ಆ್ಯಂಡ್ ಮೆಸೇಜ್ ಕೂಡ ಇದೆ ಕಾಯಕವೇ ಕೈಲಾಸ ಅಂತ ಕೊನೆಯಲ್ಲಿ ನಾವು ಬಿಡ್ಕೊಟ್ಬಿಟ್ಟೆ ನಾನು ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಕನ್ನಡ ಸಿನಿಮಾನ ನಾವೇ ಉಳಿಸಬೇಕು ನಾವೇ ಒಂದು ಜನ ಬಟ್ ಅದು ತುಂಬಾ ಒಳ್ಳೆ ಏನು ಬಿಡಿಸಬೇಕು ಪ್ರತಿಮೆಗಳು ಅಂತ ಅಭಿಮಾನಿಗಳ ಅದೇ ಕೊನೆ ಹೇಳ್ತಾರಲ್ಲ ಬಾರನೆಲ್ಲ ನಾನು ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ ತುಂಬಾ ಚೆನ್ನಾಗಿ ಆ ಒಂದ್ ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು ನಿಜವಾಗ್ಲೂ ಇನ್ನೂ ಆ ಕುಂದಲ್ಲೇ ಇದ್ದೀನಿ ಅಂಡ್ ಪ್ರತಿಯೊಬ್ರು ಈ ಒಂದ್ ಸಿನಿಮಾನ ನೋಡ್ಬೇಕಂದ್ರೆ ನನ್ ಸಿನಿಮಾ ಅಂತ ನಾ ಹೇಳ್ತಾ ಇಲ್ಲ ಇದನ್ನ ಒಂದು ಒಳ್ಳೆ ಕಥೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದು ಸಿನಿಮಾ ಬಂದಿರೋದು ನಮ್ಗೆ ಹೆಮ್ಮೆ ಆದ ವಿಚಾರ ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡ್ಬೇಕು ಅಂಡ್ ಆಚರಿಸಬೇಕು ಅಂತ ನಾ ಹೇಳಕ್ ಪಡ್ತೀನಿ ನಿಮ್ ಸಿನಿಮಾದಲ್ಲಿ ಅಣ್ಣವ್ರು ಇರೋ ತರ ಆಗಿದೆ ಅದೇ ನನ್ನ ಅಂದ್ರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟೆ ನನ್ನ ಕನಸು ಏನಾಗಿತ್ತು ನಾನು ಅದ ಬಹುಶಃ ನನ್ನ ಲೈಫ್ ಅಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಒಬ್ವಿಯಸ್ಲಿ ಆದ್ರೆ ನಮ್ಮ ವಿಕಿ ಅವ್ರು ನನಗೆ ಒಂದು ಕನಸನ್ನ ನನ್ಸು ಮಾಡ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ವಿಕಿ ಅವ್ರಿ ನಾವು ದೊಡ್ಡ ಮನೆ ಸಿನಿಮಾ ಮಾಡಕ್ಕೆ ತುಂಬಾ ಭಯ ಆಗ್ತಾ ಇತ್ತು ಅವರು ಏನಪ್ಪಾ ಯಾವ ತರ ಏನು ನಮ್ಮ ಪ್ರೊಡಕ್ಷನ್ಗೆ ಧನ್ಯ ಮೇಡಮ್ ಇರ್ಬೋದು ರಿಕೇಶ್ ಪ್ರೊಡಕ್ಷನ್ ಸಿನಿಮಾ ಮಾಡೋಕೆ ಒಪ್ಕೊಂಡಿದ್ದೆ ನಾನು ಕೊಟ್ಟು ನನಗೆ ಇವಾಗ ದೊಡ್ಡ ಮನೆ ಹಾಕೊಂಡ್ರೆ ಇವಾಗ ಪ್ರೀತಿ ಜಾಸ್ತಿ ಆಗಿದೆ ಸಿನಿಮಾ ಚೆನ್ನಾಗ್ ಬಂದಿದೆ ನೀವು ಅಂದ್ರೆ ನಿಮ್ಮೆಲ್ಲ ಸಪೋರ್ಟ್ ಕಂಡಿದ್ದ ನನಗಿರ್ಲಿ ನಾನು ಮುಂದೆ ಕಂಟಿನ್ಯೂ ಸಿನಿಮಾ ಮಾಡಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿರೋದು ನಿಮ್ಮೆಲ್ಲ ಸಪೋರ್ಟ್ ಇದ್ರೆ ಖಂಡಿತ ಸಿನಿಮಾ ನಾನು ಮುಂದೆ ಮುಂದುವರ್ಕೊಂಡು ಹೋಗ್ತೀನಿ ಸರ್ ಈ ಥರ ಮಾಡುವಾಗ ಒಂದು ಸ್ವಲ್ಪ ಇದಿರತ್ತೆ ಅಂದ್ರೆ ಟ್ರಿಕ್ಕಿ ಇದೆ ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಲ್ಲ ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಜನಕ್ಕೊಂದು ಕನ್ಕ್ಲೂಷನ್ ಸಿಗೋದು ಓ ಇದೋ ಕತೆ ಅಂತ ಕ್ಲೈಮ್ಯಾಕ್ಸ್ ರಿವ್ಯೂ ಮಾಡಬಾರ್ದು ಅಂತ ಇಲ್ಲಿವರೆಗೂ ಇವತ್ತೇ ರಿವೀಲ್ ಆಗಿರೋದು ಅದು ತುಂಬಾ ಖುಷಿ ಆಯಿತು ನನಗೆ ರಾಜ್ಕುಮಾರ್ ಸರ್ ನಮ್ಮ ಪ್ರೊಡಕ್ಷನ್ ಅಲ್ಲಿ ಮಾಡಿದವರಿಂದ ನನಗೆ ಹೆಮ್ಮೆ ಆಯಿತು ನಾವೆಲ್ಲ ಚಿಕ್ಕ ಅವ್ರ ಅಭಿಮಾನಿಗಳು ನಾವು ರಾಜ್ಕುಮಾರ್ ಸರ್ ನೋಡೋಕೆ ಆಗಿರಲಿಲ್ಲ ಇವತ್ತು ನಮ್ದೇ ಒಂದು ಪ್ರೊಡಕ್ಟ್ ನಲ್ಲಿ ರಾಜ್ಕುಮಾರ್ ಅಭಿನಯ ಮಾಡಿದ್ದಾರೆ ಅಂತ ತುಂಬಾ ತೃಪ್ತಿಯಾಗಿದೆ ಅಲ್ಲ ನಿಜವಾಗ್ಲೂ ಅಣ್ಣವರಿಗೆ ಸಿನಿಮಾ ಮಾಡ್ತಾರೆ ಸ್ಟಾರ್ಟಿಂಗ್ ತನಕ ದೊಡ್ಡ ಮನೆ ಸಿನಿಮಾ ಮಾಡಕ್ಕೇನೆ ಭಯ ಐತಿತ್ತು ಅದ್ರಲ್ಲಿ ದೊಡ್ಡ ಮನೆನೇ ನಮ್ ಸಿನಿಮಾದಲ್ಲಿ ಆಕ್ಟ್ ಮಾಡರ್ತರ ನನಗೆ ಸಖತ್ ಖುಷಿ ಆಗ್ತದೆ ಅದಂತೂ ನನಗೆ ತುಂಬಾ ಸಂತೋಷ ಆಗ್ತದೆ ನೀವು ಆಕ್ಟಿಂಗ್ ಮಾಡಿಬಿ ರಾ ಇಲ್ಲ ಸರ್ ಯಾರು ಬೇರೆ ಮಾಡ್ಬೇಕಾಯ್ತು ಹೇಗಿದು ನೀವು ಮಾಡಿ ಅದು ಹಂಗೆ ಮಾಡ್ಲಿ ಅಷ್ಟೇ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು